ಬಾಗಲಕೋಟೆ ಜಿಲ್ಲೆಯಲ್ಲಿ ಕಳುವಾದ ಬೈಕುಗಳು ಹಾಗೂ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಜಿಲ್ಲಾ ಪೊಲೀಸ್ ಇಲಾಖೆ ಯಶಸ್ವಿಯಾಗಿದೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ಸಿದ್ಧಾರ್ಥ್ ಗೋಯಲ್ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀ ಮಹಾಂತೇಶ್ ಜಿದ್ದಿ ಜಮಖಂಡಿ ಡಿಎಸ್ಪಿ ಶ್ರೀ ಎಸ್ ರೋಷನ್ ಜಮೀರ್ ಅವರ ಮಾರ್ಗದರ್ಶನದಲ್ಲಿ ಜಮಖಂಡಿ ಸಿಪಿಐ ಶ್ರೀ ಮಲ್ಲಪ್ಪ ಮಡ್ಡಿ ಅವರ ನೇತೃತ್ವದಲ್ಲಿ ಒಂದು ವಿಶೇಷ ತಂಡ ರಚಿಸಲಾಗಿತ್ತು ಈ ತಂಡದಲ್ಲಿ ಪಿಎಸ್ಐ ಅನಿಲ್ ಕುಂಬಾರ್ ಕ್ರೈಂ ಪಿಎಸ್ಐ ಎನ್ಕೆ ಕಾಜಗಾರ್ ಸಿಬ್ಬಂದಿಗಳಾದ ಸಂಗಪ್ಪ ಕೋಟಿ ಪರಶುರಾಮ್ ಘಾಟಗೆ ಪ್ರಕಾಶ್ ಹೊಸಮನಿ ಮುತ್ತಪ್ಪ ಮಾಂಗ್ ಮಲ್ಲಿಕಾರ್ಜುನ ತಂಬಕಾದ ಸಿದ್ದು ಕಲಾಟೆ ನಾಗರಾಜ್ ಬಿಸಲಧಿನ್ನಿ ಶಂಕರ್ ಅಸಂಗಿ ಹಾಯ್ಎಂ ಪೆಂಡಾರಿ ಮತ್ತು ರಾಜಶೇಖರ್ ಮನಗೋಳಿ ಇದ್ದರು ಈ ತಂಡವು ಜಮಖಂಡಿ ತಾಲೂಕಿನ ಹಂಚಿನಾಳ ಆರ್ಸಿ ಗ್ರಾಮದ ಸಿದ್ದಪ್ಪ ಯಲ್ಲಪ್ಪ ಉಪ್ಪಲ ದಿನ್ನಿಯನ್ನು ವಶಕ್ಕೆ ಪಡೆದು ಜಮಖಂಡಿ ಶಹರ್ ಮತ್ತು ಗ್ರಾಮೀಣ ಠಾಣಾ ವ್ಯಾಪ್ತಿಯಲ್ಲಿ ಕಳುವಾದ ಸುಮಾರು ಹತ್ತು ಲಕ್ಷ ರೂಪಾಯಿ ಮೌಲ್ಯದ ವಿವಿಧ ಕಂಪನಿಗಳ ಇಪ್ಪತ್ತೆರಡು ಬೈಕುಗಳನ್ನು ವಶಪಡಿಸಿಕೊಂಡಿತು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ ಈ ಕಾರ್ಯಾಚರಣೆಯ ಯಶಸ್ಸನ್ನು ಶ್ಲಾಘಿಸಿದ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಶ್ರೀ ಸಿದ್ಧಾರ್ಥ ಗೋಯಲ್ ತಂಡಕ್ಕೆ ಸೂಕ್ತ ಬಹುಮಾನ ಘೋಷಿಸಲಾಗಿದೆ ಎಂದು ತಿಳಿಸಿದರು ಜಮಖಂಡಿ ಟೌನ್ನಲ್ಲಿ ಮೋಟ್ರ್ ಸೈಕಲ್ ಪ್ರಕ ಕಳುವಾದ ಬಗ್ಗೆ ನಮಗೆ ಒಂದು ಫಿರ್ಯಾದಿ ಬಂದಿತ್ತು ಆ ಫಿರ್ಯಾದಿಯನ್ನು ಆಧರಿಸಿ ಪ್ರಕರಣ ದಾಖಲಿಸ್ಕೊಂಡು ನಂತರ ಈ ಕುರಿತು ಭಾಳಷ್ಟು ಜಮಖಂಡಿ ಮತ್ತು ಸುತ್ತಮುತ್ತಲ ಇದರಲ್ಲಿ ಮೋಟ್ರ್ ಸೈಕಲ್ಸ್ಗಳು ಕಳುವಾದ ಬಗ್ಗೆ ನಮಗೆ ಬೇರೆ ಬೇರೆ ರೀತಿಯಲ್ಲಿ ಏನು ಕಂಪ್ಲೇಂಟ್ಸ್ಗಳು ಬಂದು ಪ್ರಕರಣ ದಾಖಲು ಮಾಡಿದ್ದೀವಿ ನಾವು ಅದರ ಅಂಗವಾಗಿ ನಾವು ಒಂದು ತಂಡವನ್ನು ಈಗಾಗಲೇ ನಮ್ಮ ಎಸ್ ಪಿ ಸಾರರು ಸಿದ್ಧಾರ್ಥ ಗೋಯಲ್ ಸಾರು ಮತ್ತು ನಾವು ಹಾಗೂ ನಮ್ಮ ಜನಕಂಡಿ ಡಿ ಎಸ್ ಪಿ ರೋಷನ್ ಅವರು ಸಿ ಪಿ ಐ ಮಡ್ಡಿರವರು ಪಿ ಎಸ್ ಐ ಅಂತ ಅನಿಲ್ ಕುಮಾರ್ ಮತ್ತು ತಾಜ್ಗಾರ್ ಇವರ ಒಂದು ಇವರೆಲ್ಲರನ್ನೂ ಒಂದು ಜಸ್ಟು ಒಂದು ಇದನ್ನು ಮಾಡಿ ಭಾಳಷ್ಟು ಬೈಕ್ಗಳು ಕಳುವಾದ ಬಗ್ಗೆ ಕೆಲವೊಂದು ಕಡೆ ಎಲ್ಲ ನಿಮಗೂ ಗೊತ್ತೇ ಇದೆ ಎಲ್ಲರೂ ಬಂದು ಎಫ್ ಐ ಆರ್ ಪಟ್ಟಿರೋದೆಲ್ಲ ಕಳ ಆಗೈತೆ ಅಂತ ಅಂದ್ಕೊಂಡ್ಬಿಟ್ಟು ಅದು ಗಾಡಿ ಪತ್ತೆ ಮಾಡಿಕೊಂಡು ಅಥವಾ ಎಲ್ಲೋ ತಗೊಂಡು ಹೋಗಿ ಬಿಟ್ಟಿರ್ತಾರೋ ಅಥವಾ ಇವರೇ ಚಾವಿ ಹಾಕಿ ಮರೆತು ಬಿಟ್ಟಿರ್ತಾರೋ ಕೆಲವೊಂದು ಕಡೆ ಎಷ್ಟೋ ಸರಿ ಆ ಗಾಡಿನ ತಗೊಂಡು ಹೋದಂಥವ್ರು ಆಗಲಿ ಅಥವಾ ಕಳು ಮಾಡುವಂಥವ್ರು ಅಥವಾ ಇವಿಟ್ಟು ಎಷ್ಟೋ ಮರೆತಂಥ ಜಾಗಗಳು ಸಹಿತ ಭಾಳ ಸರ್ ಬಂದಾಗ ಅವಾಗ ಜನ ಅದನ್ನೆಲ್ಲ ಹೋಗಿ ಕೆಲವೊಮ್ಮೆ ಗಾಡಿ ಪ ಸಿಕ್ಕಿದೆ ಅಂತ ಅಂದ್ಕೊಂಡು ಬಂದು ಹೇಳಿರ್ತಾರೆ ಕೆಲವೊಮ್ಮೆ ಸಿಗದೇ ಇದ್ದಂಥ ಸಂದರ್ಭದಲ್ಲಿ ನಮ್ಗೆ ಏನು ಕೊಟ್ಟಂಥ ಕಂಪ್ಲೇಂಟಲ್ಲಿ ನಾವು ಎಫ್ ಐ ಆರ್ ಮಾಡಿಕೊಂಡು ಈ ಒಂದು ಏನು ತಂಡ ರಚನೆ ಮಾಡಿದ್ದಿತ್ತು ಈ ತಂಡದಲ್ಲಿ ನಮ್ಮ ಎಲ್ಲ ನಮ್ಮ ಟ್ರೈನ್ ಸ್ಟಾಫ್ ಆದಂಥ ಶ್ರೀಯುತ ಸಂಗಪ್ಪ ಕೋಟಿ ಪರಶುರಾಮ್ ಘಾಟ್ಗೆ ಪ್ರಕಾಶ್ ಹೊಸ್ಮನಿ ಮುತ್ತಪ್ಪ ಮಾಂಗ್ ಮಲ್ಲಿಕಾರ್ಜುನ್ ತಂಬಾಕದೆ ಸಿದ್ದು ಕಲಾಟೆ ನಾಗರಾಜ್ ಬಿಸಿಲ್ದೀನಿ ಶಂಕರ್ ಅಸಂಗಿ ಐ ಎಂ ಪೆಂಡಾರಿ ರಾಜಶೇಖರ್ ಮನ್ಗ ಮನಗೋಳಿ ಇವ್ರನ್ನೆಲ್ಲ ಒಳಗೊಂಡಂಥ ಈ ಒಂದು ನಮ್ಮ ತಂಡ ಇದ್ರ ಬಗ್ಗೆ ಭಾಳಷ್ಟು ಶ್ರಮಪಟ್ಟು ಇದರಲ್ಲಿ ಆರೋಪಿಯಾದಂಥ ಸಿದ್ದಪ್ಪ ಎಲ್ಲಪ್ಪ ಒಪ್ಪುಲ್ದೀನಿ ಅಂತ ಈತ ಇನಾಮ್ ಹಂಚನಾಳ್ದವನು ಈತನ ಮೇಲೆ ಸಂಶಯದ ಮೇಲೆ ನಮ್ಮವರು ಆತನ್ನು ತಂದು ವಿಚಾರಣೆ ಮಾಡಿದಾಗ ನಮ್ಮಲ್ಲಿ ಒಟ್ಟು ಇಪ್ಪತ್ತೆರಡು ಬೈಕ್ಸ್ಗಳು ಅವನ ಕಡೆಯಿಂದ ನಾವು ರಿಕವರಿ ಮಾಡಿದ್ದೇವೆ ಒಂದು ಇದರಲ್ಲಿ ಏನು ವಿಶೇಷ ಅಂತಂದ್ರೆ ಏನು ಆರೋಪಿಯಾದಂತ ಸಿದ್ದಪ್ಪ ಉಪ್ಪಲ್ ಈತ ನಮ್ಮ ಬಹಳಷ್ಟು ಜನ ನಮ್ಮ ಪೊಲೀಸ್ ಆಫೀಸರ್ಸ್ ಪೊಲೀಸ್ ನಮ್ಮ ಸಿಬ್ಬಂದಿಗಳಿಗೂ ಸಹ ಪರ್ತಿದ್ದಂಥವನೇ ಅವ್ನು ಯಾವ ರೀತಿ ಇದನ್ನ ಮಾಡ್ತಿದ್ದ ಅಂತಂದ್ರೆ ನಮ್ಮವ್ರ ಜೊತೆಗೆ ಚೆನ್ನಾಗಿ ಮಾತಾಡ್ಕೊಂಡು ಬಿಟ್ರೆ ನನ್ನ ಮೇಲೆ ಏನೂ ಸಂಶಯ ಬರೋದಿಲ್ಲ ಅಂತ ಅನ್ಕೊಂಡ್ಬಿಟ್ಟು ನಮ್ಮ ಪೊಲೀಸ್ ಸಿಬ್ಬಂದಿಗಳ ಜೊತೆಗೆ ಒಂದು ಸಹ ಒಂದು ಮಾತಾಡಿಸೋದು ನದಾಡೋದು ಈ ಥರ ಒಂದು ಇದನ್ನು ಮಾಡ್ತಿದ್ದ ಹಂಗೆಲ್ಲ ಗೊತ್ತೇ ಇದೆ ಆತ ಆ ಥರ ಯಾವ ಕಳ್ಳಾಯ್ತು ಅಂತ ಅವನು ಅಂಚು ದೂರ ಹೋಗ್ತಿರ್ತಾನ ಅವನು ಸೊ ಪೊಲೀಸ್ ಜೊತೆ ಮಾತಾಡ್ತಿದ್ರಂತೂ ಅವ್ಮೇಲೆ ಯಾರು ಯಾರೂ ಸಂಶಯ ಮಾಡಲಿಕ್ಕೆ ಹೋಗಕ್ಕೆ ಹೋಗಿರೋದಿಲ್ಲ ಸೊ ಆ ರೀತಿಯ ಒಂದು ಅವನು ಎಮೋವನ್ನು ಬಳಸ್ಕೊಂಡು ಇದನ್ನು ಮಾಡ್ಕೊಂಡು ಹೋಗಿದ್ದ ನಮ್ಮವ್ರಿಗೆ ಅವ್ನ ಮೇಲೆ ಸಂಶಯ ಬಂದು ಅದನ್ನು ತಂದು ವಿಚಾರಣೆಗೆ ಒಳಪಡಿಸಿದ ನಂತರ ಅವನ ಮೇಲೆ ಒಟ್ಟು ಇಪ್ಪತ್ತೆರಡು ಬೈಕ್ಗಳನ್ನು ಪತ್ತೆ ಮಾಡಿದೆ ಸೊ ಈ ಕೆಲಸವನ್ನು ನಮ್ಮ ಎಸ್ ಪಿ ಸಾಹೇಬರು ಸಹ ಭಾಳ ಶ್ಲಾಘಿಸಿದ್ದಾರೆ ಅದೇ ರೀತಿ ನಾವು ಸಹಿತ ಈ ಒಂದು ತಂಡವನ್ನು ನಾವು ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರನ್ನೂ ಒಂದು ಅವರು ಒಂದು ಉತ್ತಮ ಕಾರ್ಯವನ್ನು ಮಾಡಿದ್ದಾರೆ ಸೊ ಇದೇ ರೀತಿ ಇನ್ನೂ ಸಹ ಹೆಚ್ಚಿನ ಒಂದು ಆಸಕ್ತಿ ವಹಿಸಿ ನಗರದಲ್ಲಿ ಇನ್ ಬೇರೆ ಯಾವ್ದು ಅಂತ ಒಂದು ಪ್ರಕರಣಗಳದ್ದು ಅವನ್ನೆಲ್ಲ ಸಹ ಪತ್ತೆ ಮಾಡೋ ಪ್ರಯತ್ನ ಮಾಡ್ತೇವೆ ಅಂತ ಅನ್ಕೊಂಡು ಈ ಸಂದರ್ಭ ಹೇಳಿ ಸರಿ ಇನ್ನೊಂದು ವಿಷಯ ಈ ಚಡ್ಡಿ ಬಂದಿದೆ ಆ ಗ್ಯಾಂಗ್ ಪ್ರಯತ್ನ ಇಡುವಂತ ಮಾಡ್ತೇವೆ ಚಡ್ಡಿ ಗ್ಯಾಂಗ್ ಅಂತ ಅನ್ನೋದು ಅದು ಒಂದು ಮೊದಲು ಒಂದು ಏನು ಈಗಿನ ಈಗಿನ ಇದರಲ್ಲೆಲ್ಲ ಈ ಮಳೆಗಾಲದಲ್ಲಾಗ್ಲಿ ಮತ್ತೆ ಇದು ಹೋಗೋ ಅವರಿಗೆ ಸರಳ ಆಗೋಕೆ ಪ್ಯಾಂಟನ್ನ ಏರ್ಸ್ಕೊಂಡು ಮೇಲ್ ಕಟ್ಕೊಂಡು ಶರ್ಟ್ ಅನ್ನ ಬಿಚ್ಚಿ ಅದನ್ನ ಹಿಂದೆ ಕಟ್ಕೊಂಡು ಆ ಒಂದು ಅವರಿಗೆ ಓಡೋದಕ್ಕಾಗ್ಲಿ ಅಥವಾ ಎಲ್ಲ ಕಾಂಪೌಂಡ್ ಹತ್ತೋದಕ್ಕಾಗ್ಲಿ ಇದಕ್ಕಾಗ್ಲಿ ಒಂದು ಅನುಕೂಲಕ್ಕೆ ಅಂತ ಅನ್ಕೊಂಡ್ಬಿಟ್ಟು ಆ ಥರ ಒಂದು ಇದನ್ನ ಇದನ್ನ ಮಾಡ್ಕೋತಾ ಇದ್ರು ಅದು ಬೇರೆ ಚಡ್ಡಿ ಗ್ಯಾಂಗ್ ಅಂತ ಅನ್ಕೊಂಡಿದ್ದದ್ದೇ ಅದು ಅದು ಒಂದು ಏನು ಈಗಾಗಲೇ ಈ ಮೊದಲು ಒಮ್ಮೆ ಬೇರೆ ಕಡೆ ಪತ್ತೆ ಆಗಿ ಸೊ ಆ ಚಡ್ಡಿ ಹಾಕೊಂಡು ಓಡಾಡ್ಕೊಂಡು ಅಫೆನ್ಸ್ ಮಾಡ್ತಾ ಇದ್ರು ಅಂತ ಅನ್ನೋ ಸಲುವಾಗಿ ಒಂದು ಇದು ಬಂತು ಸೊ ಹೀಗಾಗಿ ಎಲ್ಲ ಬಂದಂಥವ್ರಲ್ಲಾರ ಅದೇ ಗ್ಯಾಂಗ್ ಅಂತ ಅನ್ಕೊಂಡು ಏನು ಹೇಳಕ್ಕೆ ಇದೇ ಇಲ್ಲ ಬಟ್ ಈ ಒಂದು ಸಂದರ್ಭದಲ್ಲಿ ಏನು ಈಗಾಗಲೇ ನಾವು ಮುದೋಡದಲ್ಲಾದಂತಹ ಒಂದು ಇದರಲ್ಲಿ ಅವ್ರೇನ್ ಕಂಡು ಬಂದಿದ್ದಿತ್ತು ಆ ಗ್ಯಾಂಗಿಗೆ ಸಂಬಂಧಪಟ್ಟವ್ರು ಹೌದೋ ಇಲ್ಲೋ ಅಂತ ಅನ್ನೋದ್ರ ಬಗ್ಗೆ ನಾವು ಇದನ್ನ ಮಾಡ್ತಾ ಇದ್ದೇವೆ ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಏನಾಗಿದೆ ಕಳ್ಳರು ಸಹ ಈ ಒಂದು ಸಂದರ್ಭನ ಉಪಯೋಗ ಮಾಡ್ಕೊತಿದಾರೆ ಈಗ ತಮ್ಗೆಲ್ಲ ಗೊತ್ತಿದೆ ಪ್ರತಿಯೊಂದು ಗಣೇಶ ಹಬ್ಬ ಆಗಲಿ ಅಥವಾ ಮತ್ತು ಈದ್ ಮಿಲಾದ್ ಹಬ್ಬ ಎರಡು ಒಟ್ಟಿಗೆ ಬಂದಿದ್ದಾವೆ ಸೊ ಎಲ್ಲವನ್ನ ಹಬ್ಬವನ್ನು ವಿಜೃಂಭಣೆಯಿಂದ ಮಾಡುವಂತ ಸಂದರ್ಭದಲ್ಲಿ ಪೊಲೀಸರು ಆ ಕಡೆಗೆ ಅವರ ಒಂದು ಗಮನ ಈ ಬಂದೋಬಸ್ತ್ ಕಡೆಗೆ ಇಂತ ಕಡೆ ಹೋಗಿರೋದ್ರಿಂದ ಇಂಥ ಒಂದು ಅವಕಾಶ ಇದು ಮಾಡ್ಕೊಂಡು ಅವ್ರು ಏನ್ ಮಾಡ್ತಿದಾರೆ ಆದರೂ ಸಹಿತ ನಾವು ಅದ್ರ ಬಗ್ಗೆ ಒಂದು ಈಗಾಗಲೇ ನಮ್ಮ ಒಂದು ಮುದೋಳದ ಒಂದು ಡಿ ಎಸ್ ಪಿರೋರು ನೇತೃತ್ವದಲ್ಲಿ ಒಂದು ತಂಡ ಒಂದು ಮಾಡಿದ್ದಿದೆ ಸೊ ಈಗಾಗಲೇ ಅದು ಅದರಲ್ಲಿ ಆ ಕಾ ಅದರಲ್ಲಿ ಕಾರ್ಯಪ್ರವೃತ್ತರಾಗಿದ್ದಾರೆ ಗಣಪತಿ ಮುಗಿದ ನಂತರ ಫುಲ್ ಫ್ಲೆಜ್ಜಾಗಿ ಅದ್ರ ಬಗ್ಗೆ ಒಂದು ಮಾಡಿಕೊಂಡಿದ್ದೆ